Hi kids, welcome to learning. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. In this video we will learn about how to read and write Kannada. So watch carefully and listen carefully. ಈ ವಿಡಿಯೋದಲ್ಲಿ ನಾವು ಕನ್ನಡ ಓದೋದನ್ನು ಹೇಗೆ ಸುಲಭವಾಗಿ ಕಲಿಬೋದು, ಹೇಗೆ ನಾವು ಕಠಿಣ ಪದಗಳನ್ನ ಸುಲಭವಾಗಿ ಓದ್ಬೋದು ಅಂತ ತಿಳ್ಕೊಳ್ಳೋಣ. ಲಾಸ್ಟ್ ವಿಡಿಯೋದಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಸಹಕಾರ ಪಾಠನ ಓದೋದ್ರ ಮೂಲಕ ಕನ್ನಡ ಹೇಗೆ ಓದ್ಬೋದು ಈಸಿಯಾಗಿ ಅಂತ ಹೇಳ್ಕೊಟ್ಟಿದ್ದೆ. ಸೊ ಅದನ್ನು ಒಂದ್ಸರಿ ರೀಕಾಲ್ ಮಾಡೋಣ. ಪಾಠ 2, ಸಹಕಾರ. ಈಗ ಮತ್ತೊಂದು ಸರಿ ಅದನ್ನು ಓದೋಣ. ನನ್ನ ಜೊತೆ ನೀವು ಓದಬೇಕು. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ಹೋಪ್ ಇಟ್ಕೊಂಡಿದ್ದೀನಿ. ಸೊ ಹೌದು, ಈಗ ನನ್ನ ಜೊತೆ ಓದ್ತಿರಲ್ಲ. ಒಂದು ಊರು, ಆ ಊರಿನ ಹೆಸರು ಮಲ್ಲಿಗೆ ಹಳ್ಳಿ. ಎಲ್ಲೆಲ್ಲಿ ಫುಲ್ ಸ್ಟಾಪ್ ಇದೆಯೋ ಅಲ್ಲಿ ಸ್ಟಾಪ್ ಮಾಡಬೇಕು. ಆ ಹಳ್ಳಿಯಲ್ಲಿ ಒಂದು ತೋಟವಿತ್ತು. ಆ ತೋಟದಲ್ಲಿ ಒಂದು ಕೋಳಿ ತನ್ನ ಮರಿಗಳ ಜೊತೆಯಲ್ಲಿ ವಾಸವಾಗಿತ್ತು. ಅದೇ ತೋಟದಲ್ಲಿ ಗುಬ್ಬಚ್ಚಿ ಮತ್ತು ಪಾರಿವಾಳಗಳೂ ವಾಸವಾಗಿದ್ದವು. ಇಷ್ಟನ್ನು ಹೇಗೆ ಓದೋದು ಅಂತ ವಿವರವಾಗಿ ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೆ. ನೆಕ್ಸ್ಟ್ ಈಗ ಅದನ್ನು ಮುಂದಿನ ಭಾಗನ ಹೇಳ್ಕೊಡ್ತೀನಿ. ಗಮನ ಇಟ್ಟು ಕೇಳಿ. Listen carefully. If you need to study Kannada well, you should practice Kannada ವರ್ಣಮಾಲೆ, ಕಾಗುಣಿತ ಆ್ಯಂಡ್ ಒತ್ತಕ್ಷರ. ಇದೇ ಚಾನಲ್ಲಿ ನಾನು ಕನ್ನಡ ವರ್ಣಮಾಲೆ, ಕಾಗುಣಿತ, ಒತ್ತಕ್ಷರದ ವಿಡಿಯೋನ ಮಾಡಿದ್ದೀನಿ. ಅದನ್ನು ನೋಡಿದ್ರೆ ನಿಮಗೆ ಕನ್ನಡ ಓದೋದು ತುಂಬ ಈಸಿ ಆಗುತ್ತೆ. ಇವತ್ತು ನನ್ನ ಬರ್ತ್ಡೇ. ಸೊ ನನಗೆ ಟೀಚರ್ ಆಗಬೇಕು ಅಂತ ತುಂಬ ಇಷ್ಟ ಇತ್ತು. ಆದರೆ ಸಮ್ ರೀಸನ್ಸಿಂದ ನಾನು ಜಾಬ್ ಮಾಡೋಕ್ಕಾಗಲಿಲ್ಲ. ನನಗೆ ಒಂದು ಆಸೆ ಇತ್ತು, ಸ್ಟೂಡೆಂಟ್ಸಿಂದ ನಾನು ವಿಶ್ ಮಾಡಿಸ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಸೊ ಇದು ನನ್ನ ಎಜುಕೇಷನಲ್ ಚಾನಲ್ ಆಗಿರೋದ್ರಿಂದ ಇಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ರೆ ಅವರು ನನ್ನ ಸ್ಟೂಡೆಂಟ್ಸ್ ಇದ್ದ ಹಾಗೆ. ಸೊ ಈಗ ನನ್ನ ಚಾನಲ್ಲಿ ಅಂದರೆ ನನ್ನ ಸ್ಟೂಡೆಂಟ್ಸ್ ಎಷ್ಟಿದ್ದಾರೆ ಅಂದರೆ 2620, 2620 ಸ್ಟೂಡೆಂಟ್ಸ್ ಇದ್ದಾರೆ. ಸೊ ನೀವು ವಿಶ್ ಮಾಡ್ತೀರಲ್ಲ, ನನ್ನ ದಿನನ ಸ್ಪೆಷಲ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಯಾರೆಲ್ಲ ವಿಶ್ ಮಾಡ್ತೀರಾ ಅಂತ.
2000 ಸ್ಟೂಡೆಂಟ್ಸ್ಲಿ ಯಾರೆಲ್ಲ ವಿಶ್ ಮಾಡ್ತೀರಾ? I hope ಮಾಡ್ತೀರಾ ಅಂತ. ಸೊ ವಿಶ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಈಗ ಕನ್ನಡ ಓದೋದು ಹೇಗೆ ಅಂತ ಕಲಿಯೋಣ. ಇಲ್ಲೇ ಬಂದಿತ್ತು ಓ ಸೊನ್ನೆ ದು. ಸೊ ಇಲ್ಲೂ ಕೂಡ ಅದೇ ಇದೆ, ಒಂದು ಅಂತ ಓದಬೇಕು. ನೆಕ್ಸ್ಟ್ ದಾ ಗುಡಿಸು the ನ, ಒಂದು ದಿನ. ಕ ಓತ್ವನ್ ದೀರ್ಘ, ಹೀಗೆ ಬರೆದು ಈ ಥರ ಕೊಂಬಿಳಿ ಮಾಡಿದ್ರೆ ಅದನ್ನು ಓತ್ವ ಅಂತ ಹೇಳ್ತೀವಿ. ಇದು ದೀರ್ಘ. ಕ ಓತ್ವನ್ ದೀರ್ಘ. ಕೋ ಳ ಗುಡಿಸು ಳಿ, ಗ ಏತ್ವ ಗೆ, ಇದು ಏತ್ವ, ಇದು ಗುಡಿಸು. ಸೊ ಇದೇನಾಯ್ತು ಈಗ? ಕೋಳಿಗೆ, ಕೋಳಿಗೆ, ಒಂದು ದಿನ ಕೋಳಿಗೆ. ರಾ ಇಲ್ಲಿ ರಾ ತಲೆಕಟ್ಟನ್ನ ಇಳಿಸಿದೆ, ಹಾಗಾಗಿ ರಾ ಅಂತ ದೀರ್ಘವಾಗಿ ಓದಬೇಕು. ರಾ ಗ ಗುಡಿಸು ಗಿ, ಗ ಗ ಗಿ. ಸೊ ರಾಗಿ ಯ, ರಾಗಿಯ. ಕಾಳುಗಳು, ಕ ಇಳಿ ಕಾ, ಳ ಕೊಂಬುಳು ಗ ಳ ಕೊಂಬುಳು, ಕಾಳುಗಳು. ಇದು ಗುಡಿಸು ಇದೆ, ಸೊ ಸಾ ಗುಡಿಸು ಸಿ, ಸಿ ಅಂತ ಓದಬೇಕು. ಕಾಗೆ ಅದರದೇ ಆದ ಒತ್ತಕ್ಷರ ಕಾ ಒತ್ತಿದೆ, ಸಿಕ್ಕ ಆಯಿತು. ಎಲ್ಲಿ ಒತ್ತಕ್ಷರಗಳಿರುತ್ತೋ ಅದನ್ನು ನಾವು ಒತ್ತಿ ಹೇಳಬೇಕಾಗುತ್ತೆ. ನೆಕ್ಸ್ಟ್ ಇದು ಉ, ಸಿಕ್ಕವು. ಒಂದು ದಿನ ಕೋಳಿಗೆ ರಾಗಿಯ ಕಾಳುಗಳು ಸಿಕ್ಕವು. ನೆಕ್ಸ್ಟ್ ರಾಗಿಯನ್ನು, ರಾ ಇಲ್ಲಿ ರಾ, ಗಾ ಗುಡಿಸುಗಿ, ಆಲ್ರೆಡಿ ರಾಗಿ ಗೊತ್ತಿದೆ ನಿಮಗೆ. ಯಾ ನಾಕೊಂಬು ನೂಗೆ ನಾ ಒತ್ತಿದೆ, ಸೊ ಇಲ್ಲಿ ಒತ್ತಿ ಹೇಳಬೇಕು ರಾಗಿ ಎನ್ನು. ನೆಕ್ಸ್ಟ್ ಹೋ ಲ the, ಇಲ್ಲಿ ಗುಡಿಸು ಇದೆ, ಲಾ ಗುಡಿಸು ಲಿ, ಹಾಗೆ ಒತ್ತಿದೆ, ಲಾ ಒತ್ತು. ಹೊಲದಲ್ಲಿ ಅಂತ ಓದಬೇಕು, ಹೊಲದಲ್ಲಿ. ನೆಕ್ಸ್ಟ್ ಬಾ ಗುಡಿಸು ಬಿ, ತಾ ಗುಡಿಸು ತಿ, ಈ ಥರ ರೌಂಡ್ ಮಾರ್ಕ್ ಇದ್ರೆ ಅದನ್ನ ಗುಡಿಸು ಅಂತ ಹೇಳ್ತೀವಿ. ಅದಕ್ಕೆ ಈ ಸೌಂಡ್ನ ಸೇರಿಸ್ಬೇಕಾಗುತ್ತೆ. ಬಿ ಆಯಿತು, ತಿ ಆಯಿತು. ತೀಗೆ ಇಲ್ಲಿ ತಾವತ್ತಿದೆ, ಅದನ್ನು ನಾವು ಮರಿಬಾರ್ದು. ತೀಗೆ ತಾವತ್ತು, ಬಿತ್ತಿ ಒತ್ತಿ ಹೇಳಬೇಕು. ಬಿತ್ತಿ the ರ ಏತ್ವ ರೇ, ಬಿತ್ತಿದರೆ. ತಾಗುಡಿಸು ತು, ಅನುಸ್ವಾರ ಬಾ ಇಲ್ಲಿ ಬಾ, ತುಂಬ. ರಾಗಿ ಸಿಗುತ್ತದೆ. ಸಾಗುಡಿಸು ಸಿ, ಗ ಕೊಂಬುಗು, ತಾಗೆ ತಾವತ್ತು, ದಾಯಿತು ಅದೇ, ಸಿಗುತ್ತದೆ ಎಂದು ಕೋಳಿಗೆ ಅನಿಸಿತು. ರಾಗಿಯನ್ನು ಹೊಲದಲ್ಲಿ ಬಿತ್ತಿದರೆ ತುಂಬ ರಾಗಿ ಸಿಗುತ್ತದೆ ಎಂದು ಕೋಳಿಗೆ ಅನಿಸಿತು.
ಕೆಲವೊಂದು ಸಾರಿ ಏನಾಗುತ್ತೆ, ನಮ್ಮ ಬರ್ತ್ಡೇ ವಿಶಸ್ ಯಾರೆಲ್ಲ ನಾವು ಮಾಡ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವೋ ಅವರು ಮಾಡಿರಲ್ಲ. ಯಾರನ್ನ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲ್ವೋ ಅವ್ರು ಮಾಡಿರ್ತಾರೆ. ಸೊ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋರು ಮಾಡಿಲ್ಲ ಅಂತ ಬೇಜಾರಾಗಿರೋದಕ್ಕಿಂತ ಇಲ್ಲದೆ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇರೋರು ಮಾಡಿದ್ರಲ್ಲ ಅಂತ ನಾವು ಖುಷಿ ಪಡಬೇಕು. ನಿಮ್ಮ ಲೈಫ್ಲೂ ಆ ಥರ ಆಗಿರುತ್ತಲ್ಲ. ಸೊ ಇಲ್ಲ ಅನ್ನೋದನ್ನ ಬಿಟ್ಟು ಮಾಡಿದರೆ ಅನ್ನೋದನ್ನ ತಗೊಂಡು ನಾವು ಖುಷಿಯಾಗಿರೋಣ. ಯಾವಾಗಲೂ ಲೈಫ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ನಾವು ಯಾವಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವೋ ಆಗ ನಮಗೆ ಮುಂದೆ ಆಗೋದು ಕೂಡ ಪಾಸಿಟಿವ್ ಆಗೇ ಇರುತ್ತೆ. ಸೊ ಎಕ್ಸಾಮ್ ಟೆಸ್ಟ್ಗಳು ಅಷ್ಟೇ, ನಾನು ಚೆನ್ನಾಗಿ ಓದ್ತೀನಿ, ಬರಿತೀನಿ, ಒಳ್ಳೆ ಮಾರ್ಕ್ಸ್ ತೊಗೊಂಡು ಪೇರೆಂಟ್ಸ್ಗೆ ಖುಷಿ ಪಡಿಸ್ತೀನಿ ಅಂತ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಹೋಗಿ. ಡೈಲಿ ಅದಕ್ಕೆ ತಕ್ಕಂಥ ಎಫರ್ಟ್ ಹಾಕ್ತಾ ಇರಿ. ಡೈಲಿ ಅವತ್ತವತ್ತೊಂದು ಓದ್ತಾ ಬರಿತಾ ಇದ್ದರೆ ಕೊನೆಗೆ ಗ್ಯಾರಂಟಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸೊ ಪಾಸಿಟಿವ್ ಆಗಿರಿ, ಹಾಗೆ ಗುರಿ ಇಟ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದವ್ರಿಗೆ thanks. ಮತ್ತು ವಿಶ್ ಮಾಡೋದನ್ನ ಮರಿಬೇಡಿ.